ಇದು Ashwa digital media YouTube channel ನೋಡುತ್ತಿರುವ ನಿಮಗೆಲ್ಲರಿಗೂ ಸ್ವಾಗತ. ಇನ್ನೂ ಹೆಚ್ಚು ತಾಜಾ ಸುದ್ದಿಗಳಿಗಾಗಿ, ಆಳವಾದ ವಿಶ್ಲೇಷಣೆ ಮತ್ತು ಕತೆಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ ತಕ್ಷಣವೇ ಅಪ್ಡೇಟ್ ಪಡೆಯಿರಿ. ಸುಮಾರು ಹದಿನೆಂಟು ವರ್ಷಗಳ ಕನಸು ನನಸಾದ ದಿನ. ಪ್ರತಿ ವರ್ಷ ನಾವು ಈ ಸಲ ಕಪ್ ನಮ್ಮದೇ ಎಂದು ಹೇಳಿ ಹೇಳಿ ಸಾಕಾಗಿತ್ತು. ಕೊನೆಗೂ ಒಂದು ಅದ್ಭುತ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ನೀವೆಲ್ಲರೂ ಎಷ್ಟು ಜನ ನಿದ್ರೆ ಮಾಡಿದ್ದೀರಾ ಗೊತ್ತಿಲ್ಲ. ಪ್ರತಿ ಕ್ಷಣವೂ ಕಪ್ ಗೆಲ್ಲುವ ಹಂಬಲ ನಮ್ಮ ನಿಮ್ಮೆಲ್ಲರಲ್ಲಿ ಇತ್ತು. ಇಷ್ಟು ವರ್ಷ ಕಾದಂತಹ ಜನರಿಗೆ ಸಂತಸದ ಸುದ್ದಿ ಆರ್ ಸಿ ಬಿ ಈಗ ನೀಡಿದೆ. I P L ಸೀಸನ್ನ ಇಷ್ಟು ತಂಡಗಳಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಮಾತ್ರ ಒಂದೇ ತಂಡದಲ್ಲಿ ಆಡಿದ್ದಾರೆ. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಕೋಟ್ಯಾಂತರ ರೂಪಾಯಿ ಹಣಕ್ಕಾಗಿ ಅವಕಾಶ ಇದ್ದರೂ ಕೂಡ ವಿರಾಟ್ ಕೊಹ್ಲಿ ಆ ನಿಯತ್ತನ್ನು ಬಿಟ್ಟುಕೊಡಲಿಲ್ಲ. ಕಪ್ ಗೆದ್ದಿಲ್ಲ ಎಂದು ಪದೇ ಪದೇ ಅವಮಾನ ಆದರೂ ಒಂದಲ್ಲ ಒಂದು ದಿನ ಕಪ್ ಗೆದ್ದೇ ಗೆಲ್ಲುವೆ ಎನ್ನುವ ಭರವಸೆಯಲ್ಲಿ ವಿರಾಟ್ ಕೊಹ್ಲಿ ಇದ್ದರು. ಕೊನೆಗೂ ಕೊಹ್ಲಿ ಅವರ ತಂಡ ಕಪ್ಪನ್ನು ಗೆದ್ದಿದೆ. ಆ ತಂಡದ ಪ್ರತಿಯೊಂದು ಸದಸ್ಯರು ಕೂಡ ಜೊತೆಯಲ್ಲಿ ಸೆಲೆಬ್ರೇಷನ್ ಮಾಡಿದ ರೀತಿ ತುಂಬ ಭಾವುಕ ಕ್ಷಣವಾಗಿತ್ತು. ಅದರಲ್ಲೂ ನೀವು ಎಷ್ಟು ಜನ ಗಮನಿಸಿದ್ದೀರೋ ಇಲ್ಲವೋ ಗೊತ್ತಿಲ್ಲ, ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ನೀವು ಟೆರೆಸ್ ಮೇಲೆ ನಿಂತಿದ್ರೆ ಕಾಣ್ತಾ ಇತ್ತು ಆ ದೃಶ್ಯ. ಪ್ರತಿಯೊಂದು ರೋಡಲ್ಲೂ ಪಟಾಕಿ ಸದ್ದು, ಜನ ಜಂಗುಳಿ ನೋಡಲು ಅದ್ಭುತವಾಗಿತ್ತು. ಇಡೀ ಬೆಂಗಳೂರಿನಲ್ಲಿ ಹೊಸ ಬೆಳಕು ಕಾಣಿಸ್ತಾ ಇತ್ತು. ಎಲ್ಲಿ ನೋಡಿದರೂ ಪಟಾಕಿ ಸದ್ದು. ಸುಮಾರು ಎರಡು ಗಂಟೆಗಳ ಕಾಲ ಪಟಾಕಿ ಸದ್ದು ನಿಲ್ಲೇ ಇಲ್ಲ, ನಿರಂತರವಾಗಿ ಕೇಳಿಸ್ತಾ ಇತ್ತು. ಆ ಪರಿಯಾದ ಸೆಲೆಬ್ರೇಷನ್ ಇತ್ತು. ಅಭಿಮಾನಿಗಳು ಕಪ್ಗೋಸ್ಕರ ಅಷ್ಟೊಂದು ಧ್ಯಾನಿಸುತ್ತಿದ್ರು. ಆರ್ ಸಿ ಬಿ ಕಪ್ ಗೆಲ್ಲುತ್ತಾ ಇದ್ದಂತೆ ಆ ಖುಷಿಗೆ ಪಾರವೇ ಇರಲಿಲ್ಲ. ಪ್ರತಿಯೊಬ್ಬರೂ ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡಿದ್ರು. ಜನರು ಬೆಂಗಳೂರಿನಲ್ಲಿ ಆರ್ ಸಿ ಬಿ ಹಬ್ಬವನ್ನೇ ಆಚರಿಸುತ್ತಿದ್ರು. ನಾವು ಬೇರೆ ಬೇರೆ ಹಬ್ಬಗಳನ್ನು ನೋಡಿದ್ವಿ, ಆದರೆ ಆರ್ ಸಿ ಬಿ ಸೆಲೆಬ್ರೇಷನ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆರ್ ಸಿ ಬಿ ಗೆಲುವಿಗೆ ಕಾರಣ ಏನು? ಸಾಕಷ್ಟು ಜನ ಚರ್ಚೆಯಲ್ಲಿದ್ದಾರೆ. ಆರ್ ಸಿ ಬಿ ಫೈನಲ್ಗೆ ಹೋಗಿರಲಿಲ್ಲ ಅಂತ ಅಲ್ಲ, ಈ ಹಿಂದೆಯೂ ಕೂಡ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿನಾರರಲ್ಲಿ ಫೈನಲ್ಗೆ ಹೋಗಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಕುಂಬ್ಳೆ ಕ್ಯಾಪ್ಟನ್ ಆಗಿದ್ದರು. ಎರಡು ಸಾವಿರದ ಹನ್ನೊಂದರಲ್ಲಿ ಸಿ ಎಸ್ ಕೆ ವಿರುದ್ಧ ಫೈನಲ್ ಇರುತ್ತೆ. ಆ ಸಂದರ್ಭದಲ್ಲಿ ಸುಮಾರು ಇನ್ನೂರಕ್ಕೂ ಅಧಿಕ ಸ್ಕೋರನ್ನು ಚೆನ್ನೈ ಮಾಡಿರುತ್ತೆ. ಅಲ್ಲೂ ಸೋಲನ್ನು ಕಾಣುತ್ತೆ ಆರ್ ಸಿ ಬಿ.
ಎರಡು ಸಾವಿರದ ಹದಿನಾರರಲ್ಲೂ ಕೂಡ ಮತ್ತದೇ ಎಡವಟ್ಟು ಮಾಡುತ್ತೆ R C B. ಆಗ ಹೆಚ್ಚು ಕಮ್ಮಿ ಎಂಟು ರನ್ನಿಂದ ಸೋಲನ್ನು ಕಾಣುತ್ತೆ. ಅದೆಷ್ಟೋ ದಿನಗಳಿಂದ ಆರ್ ಸಿ ಬಿಯ ಬಗ್ಗೆ ಅವಮಾನ, ಕೋಪದ ಮಾತುಗಳನ್ನು ಕೇಳಿಸಿಕೊಂಡರು, ಎಷ್ಟೋ ಸಲ ಸೋತರೂ ಕೂಡ ಆರ್ ಸಿ ಬಿ ಅಭಿಮಾನಿಗಳ ಬಳಗ ತಂಡದ ಜೊತೆಗೆ ನಿಂತಿದ್ದರು. ಜೀವನದಲ್ಲಿ ಎಷ್ಟೇ ಸಾರಿ ಸೋತರೂ ಕೂಡ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುವೆ ಎಂಬುದಕ್ಕೆ ಆರ್ ಸಿ ಬಿ ಸಾಕ್ಷಿಯಾಗಿತ್ತು. ಈ ಗೆಲುವಿಗೆ ಶ್ರಮಿಸಿದ ತಂಡದ ಎಲ್ಲ ಆಟಗಾರರಿಗೂ, ಮೆಂಟರ್ಗಳಿಗೂ ಹಾಗೂ ಅಭಿಮಾನಿಗಳಿಗೂ ಧನ್ಯವಾದಗಳು.